ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ನಂಬಿ ಕೆಟ್ಟವರಿಲ್ಲವೋ ಸಿದ್ಧಲಿಂಗ ಗುರುಗಳನ್ನ. ಗುರುವಾಕ್ಯ ಪರಿಪಾಲನೆ ಮಾಡಿ ಕ್ಯಾನ್ಸರ್ ರೋಗದಿಂದ ಮುಕ್ತಿ ಪಡೆದಿರುವ ಬಿಜಾಪುರದ ರಫೀಕ್ ಅಹಮದ್ ಅವರೇ ಬರೆದಿರುವಂಥ ಪತ್ರದ ಸಾರಾಂಶ. ಪರಮಪೂಜ್ಯ ಶ್ರೀ siddalinga shivacharya ಸ್ವಾಮೀಜಿಗಳ ಪಾದಪದ್ಮಗಳಿಗೆ ಅಸಲಾಂ ಅಲೈಕುಂ ಸ್ವಾಮೀಜಿ. ನಾನು ಬಿಜಾಪುರ ಜನದ ಗೋಲ್ ಗುಂಬಜ್ ಹತ್ತಿರ ಹುಟ್ಟಿ ಬೆಳೆದವನು. ನಾನು ರಫೀಕ್ ಅಹಮದ್. 2023 ಫೆಬ್ರವರಿ ಮಾಸದಲ್ಲಿ ಡಾಕ್ಟರ್ ಹೇಳಿದ್ರು ನನಗೆ ಕ್ಯಾನ್ಸರ್ ಇದೆ ಅಂತ ಹೇಳಿ. ಅಂದು ನಮ್ಮ ಮನೆಯಲ್ಲಿ ದುಃಖದ ಮೋಡ ಕವಿದಿತ್ತು. ಆ ಸಮಯದಲ್ಲಿ ನಾನು ನಿಮ್ಮ ಪಾದಗಳ ಹತ್ತಿರ ಬಂದು ಕುಳಿತಾಗ ಸ್ವಾಮೀಜಿ ನೀವು ಆಶೀರ್ವದಿಸಿ ಹೇಳಿದ್ರಿ, ರಫೀಕ್, ಖುದಾ ದೇವರು ದಯೆ ಮಾಡ್ತಾರೆ, ನಿನಗೆ ಏ ಬಿಮಾರಿ ಏನೂ ಮಾಡಲ್ಲ, ನೀನು ಆರೋಗ್ಯವಾಗಿಟ್ಕೊಂಡು ದೇಶ ಸೇವೆ ಮಾಡ್ತೀಯಾ ಎಂದು. ಗುರುಗಳು ಅಂದು ರಫೀಕ್ ಅವರಿಗೆ ವಿಶೇಷ ಅನುಗ್ರಹ ಮಾಡಿ ತಮ್ಮ ಆರಾಧ್ಯ ದೇವತೆಯ ಆಜ್ಞೆಯಂತೆ ಹಲವಾರು ರೀತಿಯ ಪಥ್ಯವನ್ನು ಮತ್ತು ಜೀವನದ ಅಲ್ಲಿ ಅನುಸರಿಸಬೇಕಾದ ಮಾರ್ಗವನ್ನು ತಿಳಿಸಿ, ಇದೇ ರೀತಿ ಇನ್ನು ಮುಂದೆ ನೀವು ಇದ್ದರೆ ನಿಮ್ಮ ರೋಗ ಗುಣಮುಖವಾಗುವುದು ಎಂದು ತಿಳಿಸಿದರಂತೆ. ಅದರಂತೆ ರಫೀಕ್ ಅಹಮದ್ ಅವರು ಗುರುವಾಕ್ಯ ಪರಿಪಾಲನೆ ಮಾಡಿಕೊಂಡು ಕ್ಯಾನ್ಸರ್ ರೋಗವನ್ನು ಗೆದ್ದಿದ್ದರು. ಗುರುವಾಕ್ಯದಲ್ಲಿ ನಂಬಿಕೆ ಇಟ್ಟವರಿಗೆ ಎಂದಿಗೂ ಸೋಲಿಲ್ಲ. ನಂಬಿ ಕೆಟ್ಟವರಿಲ್ಲವೋ ಸಿದ್ಧಲಿಂಗ ಗುರುಗಳನ್ನ ಎಂಬುದು ಇದರಿಂದ ವೇದ್ಯವಾಗುತ್ತದೆ. ಸ್ವಾಮೀಜಿ, ಆ ದಿನದ ಮಾತು ನನಗೆ ಹೊಸ ಲೈಫ್ ಕೊಟ್ಟ ಹಾಗಾಯಿತು. ನಿಮ್ಮ ದಯೆಯಿಂದ ಇನ್ನು ನಾನು ಆರೋಗ್ಯವಾಗಿದ್ದೀನಿ ಸ್ವಾಮೀಜಿ. ಈಗ ನಾನು ಮುಂಬೈನಲ್ಲಿ ಹೊಸ ಉದ್ಯೋಗ ಸಿಕ್ಕಿದೆ. ಅಲ್ಲಿ ದುಡಿದು ದುಡಿಮೆಯ ಅರ್ಧ ಭಾಗವನ್ನು ಪ್ರತಿ ಮಾಸದ ಮಠದ ಅಭಿವೃದ್ಧಿಗೆ ಪ್ರತಿ ತಿಂಗಳದ ಅರ್ಧದಷ್ಟು ಸಂಬಳವನ್ನು ಮೀಸಲಿಡುತ್ತೇನೆ ಅಂದುಕೊಂಡು ಮಾತು ಕೊಟ್ಟಿದ್ದೇನೆ. ಈಗ ನಾನು ಆ ಕರ್ಮವನ್ನೇ ನಿಜವಾದ ಗುರುಸೇವೆ ಅಂತ ಭಾವಿಸ್ತೀನಿ ಸ್ವಾಮೀಜಿ. ನೀವು ಯಾವಾಗಲೂ ಹೇಳ್ತೀರಾ, ಮೊದಲು ದೇಶ, ನಂತರ ಧರ್ಮ. ದೇಶ ಇದ್ದರೆ ಧರ್ಮಕ್ಕೆ ಮೌಲ್ಯ, ಇಲ್ಲದಿದ್ದರೆ ಕುಚ್ ಭೀ ನಹಿ. ಈ ಮಾತು ನನ್ನ ಹೃದಯದಲ್ಲಿ ಅಕ್ಷರದಂತೆ ಹುತ್ತಿದೆ. ನಾನು ಮುಸ್ಲಿಮನಾದರೂ ನನ್ನ ಧರ್ಮಕ್ಕಿಂತ ಮೊದಲು ದೇಶವೇ ನನ್ನ ಇಮಾನ್, ದೇಶ ಸೇವೆ ನನ್ನ ನಿಜವಾದ ಇಬಾದತ್. ನೀವು ಕಲಿಸಿದಂತೆ ಪರಿಸರದ ಮೇಲೂ ಪ್ರೀತಿ ಮಾಡಬೇಕು ಅಂತ ಪ್ರತಿಜ್ಞೆ ಮಾಡಿದ್ದೀನಿ. ಪ್ರತಿದಿನ ಆಗದಿದ್ದರೂ ತಿಂಗಳಲ್ಲಿ ಕನಿಷ್ಠ ಒಂದು ಸಸಿ ನೆಟ್ಟು ಅದನ್ನು ಪೋಷಿಸ್ತೀನಿ. ಇದನ್ನೇ ನಿಜವಾದ ಗುರುವಾಕ್ಯದ ಪಾಲನೆ ಅಂತ ನೋಡ್ತೀನಿ. ನಾನು ಎಲ್ಲರಿಗೂ ಹೇಳ್ತೀನಿ, ನಮ್ಮ ಪರಮಪೂಜ್ಯರಲ್ಲಿ ಜಾತಿ, ಮತ, ಧರ್ಮ ಭೇದ ಇಲ್ಲ, ಎಲ್ಲರೂ ಸಮಾನ ಎಂದು.
ದೇಶವೇ ಮೊದಲ ಗುರು, ದೇಶವೇ ಮೊದಲ ನಮಸ್ಕಾರ. ನಮ್ಮ ಭಾರತ ವಿಶ್ವಗುರು ಆಗಬೇಕು, ಇದು ಸ್ವಾಮೀಜಿ ಆಸೆ. ಆ ಆಸೆ ಈಡೇರಿಸೋದು ನಮ್ಮ ಕರ್ತವ್ಯ. ಸ್ವಾಮೀಜಿ, ನಿಮ್ಮ ಪಾದಾಂಗಳ ಹತ್ತಿರ ನನ್ನ ಲಕ್ಷ ಪ್ರಣಾಮ. ನಿಮ್ಮ ಮಾತು ನನಗೆ ಉಸಿರು, ನಿಮ್ಮ ಆಶೀರ್ವಾದ ನನಗೆ ಜೀವ. ನಿಮ್ಮ ಪರಮ ಶಿಷ್ಯ ರಫೀಕ್ ಅಹಮದ್, ಬಿಜಾಪುರ್ ಗೋಲ್ ಗುಂಬಜ್. ಗುರುವಾಕ್ಯ ಪರಿಪಾಲನೆಯಿಂದ ಜೀವನದಲ್ಲಿ ಅಗಾಧವಾದದ್ದನ್ನು ಸಾಧಿಸಬಹುದು ಎಂಬುದನ್ನು ರಫೀಕ್ ಅಹಮದ್ ಅವರು ತೋರಿಸಿಕೊಟ್ಟಿದ್ದಾರೆ. ಗುರುವಿಗೆ ಯಾವುದೇ ಜಾತಿ, ಮತ, ಧರ್ಮ ಚೌಕಟ್ಟಿಲ್ಲ. ದೇಹಿ ಎಂದು ಬಂದವರಿಗೆ ಅನುಗ್ರಹ ಮಾಡುವುದು ಗುರುವಿನ ಗುಣಧರ್ಮ ಎಂಬುದನ್ನು ಪೂಜ್ಯ ಶ್ರೀಗಳವರು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಇಂತಹ ಗುರುಗಳ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ ಶ್ರೀಮಠದ ಶಿಷ್ಯವೃಂದ ಮತ್ತು ಭಕ್ತಿವೃಂದ ಈಗ ನನ್ನ ಜೊತೆ ಪ್ರೀತಿಯಿಂದ ಹೇಳಿ ಓಂ ನಮಃ ಶಿವಾಯ.